So hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಮಂಗಳವಾರ. ಮಂಗಳವಾರ ನನ್ನ ಡೈಲಿ ರುಟೀನ್ ಹೇಗಿರುತ್ತೆ ಅಂತ ಹೇಳಿ ತೋರಿಸ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ತಿಂಡಿಗೆ ಈ ದೋಸೆ ಮಾಡ್ಕೋತಾ ಇದ್ದೀವಿ. ದೋಸೆಗೆ ಏನೇನು ಹಾಕಿರೋದು? ಈರುಳ್ಳಿ, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಅಷ್ಟೇನಾ?
ಹಸಿಮೆಣ್ಸಿನ್ಕಾಯಿ. ಹ್ಞೂ.
ಇಷ್ಟು ಹಾಕ್ಬಿಟ್ಟು ದೋಸೆ ಮಾಡ್ಕೋತಾ ಇರೋದು ಇವಾಗ ತಿಂಡಿಗೆ. ಇದಕ್ಕೇನು ಸೈಡ್ಸ್ ಇಲ್ಲ, ಯಾಕಂದರೆ ಅದೇ ಸೈಡ್ಸ್ ಆಗುತ್ತೆ ಅದಕ್ಕೆ. ಮಸಾಲೆ ದೋಸೆ ನೋಡಿ. ಹ್ಞೂ ಇವಾಗ ತಿಂಡಿಗೆ ದೋಸೆ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಎಲ್ಲ ಕಟ್ ಮಾಡಿರೋದು, ಮತ್ತು ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡಿದ್ದೀನಿ. ಸೊ ಟಿಫನ್ ಬೇಗ ಮುಗಿಸ್ಕೊಳೋದು. ಸೊ ಟಿಫನ್ ಎಲ್ಲ ಆಯಿತು. ಹಾಗೆ ಮಧ್ಯದಲ್ಲಿ ಆಫೀಸ್ ಕೆಲಸನೂ ಮುಗಿಸ್ಕೊತಾ ಇದ್ದೀನಿ. ಸೊ ಕರ್ಜಿಕಾಯಿ ಮತ್ತು ಕಡುಬು ಮಾಡೋಣ ಅಂತ ಅಂದ್ಕೊಂಡು ಇವತ್ತು ತಿನ್ನಬೇಕು ಅಂತ ಅನ್ನಿಸ್ತು. ಸೊ ಕರ್ಜಿಕಾಯಿ ಕಡುಬು ಯಾವ ರೀತಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಫಸ್ಟು ಕರ್ಜಿಕಾಯಿ ಮಾಡ್ಕೋತಾ ಇದ್ದಾರೆ, ಬನ್ನಿ ತೋರಿಸ್ತೀನಿ ಯಾವ ರೀತಿ ಮಾಡ್ತಾ ಇದ್ದಾರೆ ಏನು ಎತ್ತ ಅಂತ ಅಂದ್ಬಿಟ್ಟು. ಇವಾಗ ಅಕ್ಕಿ ತೊಳೆದು ಒಣಗಾಕ್ತವ್ರೆ ಕಡುಬು ಮಾಡೋಕ್ಕೆ. ಏನು ಏನು ಕಡುಬು? ಹಬೆ ಕಡುಬು, ಸ್ವೀಟ್ ಕಡುಬು ಮಾಡೋಕ್ಕೆ. ಇದೊಂದು ಸ್ವಲ್ಪ ಒಣಗಿದ್ಮೇಲೆ ಅಂದರೆ ಡ್ರೈ ಥರ ರುಬ್, ಹಿಟ್ಟು ಥರ ರುಬ್ಕೊಳೋದಲ್ವ,
ಅಲ್ಲ, ಹಸಿಟ್ಟೆ ಮಾಡ್ತೀನಿ.
ಹಸಿಟ್ಟೆ ಮಾಡ್ಕೊಳೋದು.
ಮಿಕ್ಸಿಲಿ ಹೊಡ್ಕೊಳ್ಳೋದು.
ಈಚೆ ಒಣಗಾಕ್ಬೋದಾಗಿತ್ತು, ನಮ್ಮ ಝೂಝು ಎಲ್ಲ ಧ್ವಂಸ ಹೊಡಿತಾಳೆ, ಅದಕ್ಕೆ ಒಳಗಡೆ ಒಣಗಾಕ್ತಾ ಇರೋದು. ಇದೊಂದು ಸ್ವಲ್ಪ ಡ್ರೈ ಆದರೆ ಆಯಿತು. ಇವಾಗ ಕರ್ಜಿಕಾಯಿ ಮಾಡ್ಕೊಳಕ್ಕೆ ಇಲ್ಲಿ ಕಾಯಿ ತುರಿ,
ಏಲಕ್ಕಿ ಪುಡಿ, ಏಲಕ್ಕಿ.
ಇದು ಕೊಬ್ಬರಿ ತುರಿ, ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪುಡಿ ಹಾಕೈತಾ, ಕೊಬ್ಬರಿ ತುರಿ ಮತ್ತು ಏಲಕ್ಕಿ ಪುಡಿ ಹಾಕೈತೆ.
ಹ್ಞೂ,
ಇಲ್ಲಿ ಜಾರ್ಗೆ ಕಡಲೆ, ಇದು ಹುರ್ಗಡ್ಲೆನ ಪುಡಿ ಮಾಡ್ಕೊಂಡು ಹಾಕೋತಾ ಇರೋದು. ಇದಕ್ಕೆ ಸಕ್ಕರೆ ಹಾಕೋಬೇಕಾ? ಇದಕ್ಕೆ ಇವಾಗ ಸಕ್ಕರೆ ಹಾಕೋತಾ ಇರೋದು. ಸಕ್ಕರೆ ಹಾಕ್ಕೊಂಡು ಇದಿಷ್ಟು ಮಿಕ್ಸ್ ಮಾಡ್ಕೊಬೇಕು. ಇಷ್ಟೇ, ಇನ್ನೇನು ಇಲ್ಲ ಅಲ್ಲ ಕರ್ಜಿಕಾಯಿಗೆ.
ಕರ್ಜಿಕಾಯಿ ಇಷ್ಟ.
ಇದಿಟ್ಟು ಏನೇನು ಕಲಸಿರೋದು?
ಅದಕ್ಕೇನಿಲ್ಲ, ಬರೀ ಇದು
ಮೈದಾ, ಚಿರೋಟಿ ರವೆ, ಮೈದಾ ಚಿರೋಟಿ ರವೆ.
ಚಿರೋಟಿ ರವೆ ಎರಡು ಮಿಕ್ಸ್ ಮಾಡಿ.
ಇವಾಗ ನೋಡಿ ಕರ್ಜಿಕಾಯಿ ರೆಡಿ ಆಗೈತೆ. ಎರಡು ಶೇಪಲ್ಲಿ, ಇದೊಂದು ಶೇಪಲ್ಲಿ ಮತ್ತು ಇದೊಂದು ಶೇಪಲ್ಲಿ ರೆಡಿ ಆಗೈತೆ. ನೆಕ್ಸ್ಟು ಕಡುಬು ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ. ಇದು ಸುಂಡೆಕಾಯಿ ಅಂತ ತೋರಿಸಿದ್ನಲ್ಲ ನಾನು ಲಾಸ್ಟ್ ಒಂದು ಪ್ರೀವಿಯಸ್ ವೀಡಿಯೋನಲ್ಲಿ ತೋರಿಸಿದ್ದೆ ನೋಡಿ. ಇದು ಹೂವು ಮಾತ್ರ ಆಗ್ತೈತೆ, ಕಾಯಿ ಬರ್ತಾ ಇಲ್ಲ. ತೋರಿಸೋಣ ಅಂತಂದರೆ ಇದರಲ್ಲಿ ಸಾಂಬಾರು ಪಲ್ಯ ಎಲ್ಲ ಮಾಡ್ತಾರೆ. ಇದು ತೋರಿಸೋಣ ಅಂತ ನಾನು ಸುಮಾರು ವೀಡಿಯೋನಲ್ಲಿ ಟ್ರೈ ಮಾಡಿದೆ, ಬರೀ ಹೂವು ಆಗ್ತಾಯಿದೆ, ಕಾಯಿ ಆಗ್ತಾಯಿಲ್ಲ. ಮಾ ಇದು ಒಳ್ಳೆ ದೊಡ್ಡ ಮರದ ಥರ ಆಗಿದೆ, ಬಟ್ ಕಾಯಿ ಮಾತ್ರ ಬಿಡ್ತಾ ಇಲ್ಲ. ನೋಡೋಣ, ಅಪ್ಕಮಿಂಗ್ ವಿಡಿಯೋಸಲ್ಲಿ ತೋರಿಸ್ತೀನಿ ನಾನು ನಿಮಗೆ ಬಂದರೆ ಕಾಯಿ. ನೋಡಿ ಹೂವು ಮಾತ್ರ ಆಗೈತೆ. ನೀನೇನು ಕಮ್ಮ ಹಿಂಗೆ ಕೂತಿರೋದು ಸುಜು? ನಡಿ ಒಳಕ್ಕೆ, ಬರ್ತೀನಲ್ಲ, ಬರ್ತೀನಿ ಬರ್ತೀನಿ ಬರ್ತೀನಿ, ನಡಿ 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 ಒಳಕ್ಕೆ ನಡಿ, ನಡಿಯೇ ನಡಿ ಒಳಗಡೆ. ಹ್ಞೂ ಇವಾಗಿದು ಸ್ವೀಟ್ ಕಡುಬುಗೆ ಇಲ್ಲಿ ಕಾಯಿ ತುರ್ಕೋತಾ ಇರೋದು. ಮತ್ತು ಇದು ಬೆಲ್ಲ ಒಂಚೂರು ಕುಟ್ಕೋಬೇಕು. ಅದು ಬೇರೆ ಐಟಮ್ಸು ತೋರಿಸ್ತೀನಿ ಏನೇನು ಹಾಕಬೇಕು ಅಂತ. ಇದು ಚೆನ್ನಾಗಿ ಈ ಥರ ಗಂಟಿಲ್ದೇ ಇರೋ ಥರ ಇದು ಮಾಡ್ಕೋಬೇಕು. ಏ ಸೂಸು ನಡಿಯೇ, ಹೋಗಿ ಆ ಕಡೆಗೆ. ಕಡುಬುಗೆ ಇದಕ್ಕೊಂಚೂರು ಕೊಬ್ಬರಿ ಮತ್ತು ಇಲ್ಲಿ ಅಕ್ಕಿ ಆವಾಗಲೇ ಒಣಗಿ ಒಣಗಕ್ಕೆ ಇಟ್ಕೊಂಡಿದ್ವಲ್ಲ ಅದನ್ನು ಈ ಥರ ಪುಡಿ ಮಾಡ್ಕೊಂಡಿರೋದು.
ಕಾಯಿ ಕಮ್ಮಿ
ಮತ್ತು ಈ ಪೌಡರ್ ಬಂದು ಏಲಕ್ಕಿ ಮತ್ತು ಒಂಚೂರು ಕಡಲೆಪಪ್ಪು ಹಾಕ್ಕೊಂಡು ರುಬ್ಕೊಂಡಿರೋದು ಸಿಪ್ಪೆ ಸಮೇತ. ಇದನ್ನೆಲ್ಲ ಒಂದಕ್ಕೆ ಮಿಕ್ಸ್ ಹೆಂಗೆ ಮಾಡ್ತಾರೆ ಏನು ಅಂತ ತೋರಿಸ್ತೀನಿ.
ಗಸಗಸೆ ಪುಡಿ ಅಂತ.
ಇದು ಇವಾಗ ಗಸಗಸೆ ಒಂಚೂರು ಹುರ್ಕೋತಾ ಇರೋದು. ಇದು ಏನಾದ್ರು ಹೂರ್ಣ ಮಾಡ್ಕೋತೀವಲ್ಲ ಅದಕ್ಕೆ ಮಿಕ್ಸ್ ಮಾಡ್ಕೊಳಕ್ಕೆ ಗಸಗಸೆ. ಅದು ಇವಾಗ ಗಸಗಸೆ ಒಂಚೂರು ಮಿಕ್ಸಿನಲ್ಲಿ ಆಡಿಸ್ಕೊಂಡಿರೋದು, ಅದು ಕಡಲೆ ಹಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊತಾವೆ.
ಇವಾಗ ಇದಕ್ಕೆ ಹೂರ್ಣ ರೆಡಿ ಮಾಡ್ಕೊಳಕ್ಕೆ ಕಾಯಿ ಮತ್ತು ಬೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಬೆಲ್ಲ ಇನ್ನೊಂಚೂರು ಹಾಕ್ಕೊಂತಿದ್ರ ಅದೇ ಸ್ವೀಟ್ ನೋಡ್ಬಿಟ್ಟು ಎಷ್ಟು ಬೇಕೋ ಅಷ್ಟು ಹಾಕೊಳೋದು ಬೆಲ್ಲ. ಇವಾಗ ಇದು ಹೂರ್ಣಕ್ಕೆ ಈ ಥರ ಆದಮೇಲೆ ಕಡಲೆ ಹಿಟ್ಟು, ಏಲಕ್ಕಿ, ಗಸಗಸೆ ಎಲ್ಲ ಹಾಕ್ಕೊಂಡಿರೋ ಪೌಡ್ರನ್ನೂ ಹಾಕ್ಕೊಂಡೈತೆ. ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡ್ರೆ ಹೂರ್ಣ ರೆಡಿ. ಇದು ಅಕ್ಕಿ ಹಿಟ್ಟಲ್ಲ, ಮೈದಾ ಹಿಟ್ಟ?
ಮೈದಾ ಹಿಟ್ಟು, ಇದಕ್ಕೆ ಹಿಟ್ಟು ಇವಾಗ ಹಾಕಿದ ಮೈದಾ ಹಿಟ್ಟು.
ಅಕ್ಕಿ ಹಿಟ್ಟು ಮೈದಾ ಹಿಟ್ಟು ಎರಡು ಹಾಕಿರೋದು.
ಹ್ಞೂ
ಎರಡು ಹಾಕ್ಬಿಟ್ಟು ಕಲಿಸ್ಕೊಳೋದು. ಇವಾಗ ಅಲ್ಲಿ ಹೂರ್ಣ ರೆಡಿಯಾಗೈತೆ. ಅದಕ್ಕೊಂಚೂರು ತುಪ್ಪ ತುಪ್ಪ ಮತ್ತು ಇದು ಏನು ಬಿಸಿನೀರು ಹಾಕ್ಕೊಂಡು ಕಲ್ಸ್ಕೊಳೋದು. ಇವಾಗ ಹಿಟ್ಟಿಗೆ ಒಂದು ಸ್ವಲ್ಪ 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 ಉಪ್ಪು ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು ಬಿಸಿನೀರು ಹಾಕ್ಕೊಂಡು. ಇದು ಇವಾಗ ಚೆನ್ನಾಗಿ ಗಟ್ಟಿಗೆ ಈ ಥರ ನಾದ್ಕೋಬೇಕು ನೋಡ್ರಿ. ಇದು ಇವಾಗ ಅಬೇಲ್ ಬೇಯಿಸೋಕ್ಕೆ ಬಾಳೆ ಎಲೆನ ಕಟ್ ಮಾಡ್ಕೋತಾರೆ. ಅದು ಬಾಳೆ ಎಲೆಯಲ್ಲಿ ಇದು ಮಾಡೋಣ ಅಂತ. ಇಲ್ಲಾಂದರೆ ಯಾವ್ದ್ರಲ್ಲಿ ಮಾಡ್ಬೋದು? ಅರ್ಶಿಣದ ಎಲೆನ ಅರ್ಶಿಣದ ಎಲೆಲ್ಲಾರು ಮಾಡ್ಬೋದು, ಇಲ್ಲ ಬಾಳೆ ಎಲೆಲ್ಲಾರು ಮಾಡ್ಬೋದು.
ಅಷ್ಟೇ. ಅದೆಲ್ಲ ಈಗ ಎಲ್ಸಿದೆ ಮಾರ್ಕೆಟ್
ಹ್ಞೂ ಇದು ಎಷ್ಟು ಬೇಕೋ ಅಷ್ಟು ಕಟ್ ಮಾಡ್ಕೊಂಡು ಇದು ಮಾಡ್ಕೊಳೋದು. ತೋರಿಸ್ತೀನಿ ತಳ್ರಿ ಅದು ಯಾವ ರೀತಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಇಡೋದು ಅಂತ.
ಇಪ್ಪ ಬಂದ್ಬಿಟ್ಲು.
ಇದು ಇಷ್ಟಿಷ್ಟು ಮಾಡ್ಕೊಳೋದಲ್ಲ, ಇಷ್ಟಿಷ್ಟು ಪೀಸ್ ಮಾಡ್ಕೊಳೋದು. ಅದ್ರ ಅಳತೆಗೆ ಅದು ಮಾಡ್ಕೊಂಡ್ರೆ ಬರ್ತದೆ. ಇಷ್ಟಿಷ್ಟು ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಂಡ್ರೆ ಸಾಕು.
ತೆಳ್ಳಗೆ ಮಾಡೋಣ ಅಂತೇಳಿ.
ಇವಾಗ ಇದನ್ನು ತೆಳ್ಳಗೆ ತೆಳ್ಳಗ
ತೆಳ್ಳಗಿರ್ಬೇಕು.
ತೆಳ್ಳಗೆ ಮಾಡ್ಕೊಂಡು ಸ್ಟಫಿಂಗ್ ಹಾಕ್ಬಿಟ್ಟು ಮುಚ್ಚೋದು.
ಇದು ಇವಾಗ ತೆಳ್ಳಕ್ಕೆ ಇದು ಮಾಡ್ಕೊಂಡಾದ್ಮೇಲೆ, ತಟ್ಕೊಂಡಾದ್ಮೇಲೆ ಎಳೆ ಮೇಲೆ ಹೂರ್ಣ ಹೂರ್ಣ ಒಂಚೂರು ಹಾಕೋದು. ಹೂರ್ಣ ಹಾಕ್ಬಿಟ್ಟು ಎಲೆನ ಕ್ಲೋಸ್ ಮಾಡೋದು. ಇದು ಹಂಗೆ ಕ್ಲೋಸ್ ಮಾಡಿ ಇಟ್ಟಿದ್ದು. ಇದೊಂದು ಮೆಥಡು ಇದೊಂದು ಮೆಥಡು. ಬೇರೆ ಕವರ್ ಮೇಲೆ ಇನ್ನೊಂದ್ಸಲಿ ತಟ್ಕೊಂಡು ನೋಡಬೇಕು.
ಆಯ್ತು, ಕವರ್ ಮೇಲೆ ಮಾಡ್ತೀನಿ ನೋಡ್ತೀನಿ. ಎಣ್ಣೆ ಹಚ್ಕೋಬೇಕಲ್ಲ,
ಎಲೆ ಮೇಲೇನೋ ಹಾಕ್ಕೊಂಡು ಇದು ಮಾಡ್ಬೋದು, ಇಲ್ಲಾಂದರೆ ಕವರ್ ಮೇಲೆ ತಟ್ಕೊಂಡು ಆಮೇಲೆ ಎಲೆಯಲ್ಲಿ ಇಟ್ಕೊಬೋದು.
ಎಣ್ಣೆ ಹಚ್ಕೊಳ್ಳ, ಎಣ್ಣೆ ಹಚ್ಕೊಳ್ಳ, ತುಪ್ಪ
ಇವಾಗ ಇದು ಇವಾಗ ಇದು ಇನ್ನೊಂದು ಮೆಥಡು, ಕವರ್ ಮೇಲೆ ತಟ್ಕೊಂಡು ಹಾಕೊಳೋದು, ಇಲ್ಲ ಎಲೆ ಮೇಲಾದ್ರು ತಟ್ಕೊಂಡು ಹಾಕೋಬೋದು. ಇವಾಗ ಇದಕ್ಕೆ ಹೂರ್ಣ ಇಟ್ಕೊಂಡು ಶೇಪಾಗಿ ಇಟ್ಕ ಶೇಪ್ ಮಾಡ್ಕೊಳೋದು, ಕಡುಬು ಶೇಪ್. ಇದರಲ್ಲಿ ಈಸಿಯಾಗಿ ಆಗುತ್ತೆ ಎಲೆಗಿಂತ. ಇವಾಗ ಈಸಿಯಾಗಿ ಕಟ್ ಮಾಡ್ಕೋಬೋದಂದರೆ ಚಾಕುನಲ್ಲಿ ಈ ಥರ ಹಿಂಗೆ ಕಟ್ ಮಾಡ್ಕೋಬೋದು ನೋಡಿ. ಇದೊಂದು ಟಿಪ್ಪು. ಹಾಗೆ ಕೈಯಲ್ಲಿ ತೆಗಿಯೋದ್ಕಿಂತ ಚಾಕುನಲ್ಲಿ ಕ್ಲೀನಾಗಿ ಶೇಪಾಗಿ ತೆಗೆದ್ರೆ ಬರುತ್ತೆ ಈ ಥರ. ಆಮೇಲೆ ಹಂಗೆ ಬಾಳೆ ಎಲೆಯಲ್ಲಿ ಸುತ್ಕೊಳೋದು. ಇದು ಇವಾಗ ಹಬೆನಲ್ಲಿ ಬೇಯಿಸ್ಕೊತಾರೆ. ಎಷ್ಟು ನಿಮಿಷ ಬೇಯಿಸ್ಕೋಬೇಕು?
ಬೇಕು ಒಂದು ಹದಿನೈದು ಇಪ್ಪತ್ತು ನಿಮಿಷ, ಹದಿನೈದು ನಿಮಿಷ ಬೇಕು ಇಡ್ಲಿ ಬೆಂದಂಗೆ.
ಒಂದು ಹದಿನೈದು ಇಪ್ಪತ್ತು ನಿಮಿಷ. ಅದೇ ಇಡ್ಲಿ ಬೆಂದಂಗೆ ಒಂದು ಹದಿನೈದು ಇಪ್ಪತ್ತು ನಿಮಿಷ ಹಬೆನಲ್ಲಿ ಬೇಯಬೇಕು.
ಹದಿನೈದು ನಿಮಿಷ ಬೇಕು.
ಇವಾಗ ಇದು ಹಬೆ ವಡೆ ರೆಡಿಯಾಗಿದೆ, ತೋರಿಸ್ತೀನಿ.
ಅದೇ ವಡೆ ಅಲ್ಲ, ಏನೇನೋ ಹೇಳ್ಬಿಡ, ಬೈತಾರೆ.
ತೂ ಹಬೆ ವಡೆ ಅಂತೀನಿ, ತೂ ಕಡುಬು ಕಡುಬು ನಾನು ಏನೇನೋ ಕಡುಬು.
ಅದೇನೆ.
ಇವಾಗ ಇವಾಗ ಸ್ವೀಟ್ ಕಡುಬು ರೆಡಿಯಾಗಿದೆ ನೋಡಿ. ಅದು ಕಾಯಿ ಹಾಲು ಜೊತೆನ ಅಥವಾ ತುಪ್ಪ ಹಾಲು ಹಾಕೊಂಡಾರು ತಿನ್ಕೊಬೋದು.
ಹ್ಞೂ,
ಕಡುಬು ರೆಡಿ.
ಬೇಕಾದ್ರೆ ಹಾಕೋತೀನಿ.
ಸೊ ಇವತ್ತಿನ ಸ್ಪೆಷಲ್ಲು ಕರ್ಜಿಕಾಯಿ ಮತ್ತು ಸ್ವೀಟ್ ಕಡುಬು, ಹಬೆ ಕಡುಬು ರೆಡಿಯಾಗಿದೆ. I hope ನಿಮಗೆಲ್ಲ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ ಇವತ್ತಿನ ವ್ಲಾಗು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.